ಬ್ರಹ್ಮಚಾರಿಣಿ ದೇವಿಯ ಪೌರಾಣಿಕ ಕಥೆ. ನವರಾತ್ರಿಯ ಎರಡನೇ ದಿನದಂದು ಪೂಜಿಸಲ್ಪಡುವ ಬ್ರಹ್ಮಚಾರಿಣಿ ದೇವಿಯು ತಪಸ್ಸು, ತ್ಯಾಗ ಮತ್ತು ಪವಿತ್ರತೆಯ ಸಂಕೇತವಾಗಿದ್ದಾಳೆ. ಈ ದೇವಿಯ ಕಥೆಯು ಅವಳ ಹಿಂದಿನ ಜನ್ಮವಾದ ಸತಿಯ ಕಥೆಯ ಮುಂದುವರಿದ ಭಾಗವಾಗಿದೆ. ಬ್ರಹ್ಮಚಾರಿಣಿ ಎಂಬ ಹೆಸರು ಬಂದಿದ್ದು ಹೇಗೆ? ಪೂರ್ವಜನ್ಮದಲ್ಲಿ ಸತಿಯಾಗಿ ದಕ್ಷಯಜ್ಞದಲ್ಲಿ ದೇಹತ್ಯಾಗ ಮಾಡಿದ ನಂತರ ಅವಳು ಹಿಮವಂತ, ಪರ್ವತರಾಜ ಮತ್ತು ಮೈನಾಳ ಮಗಳಾಗಿ ಪುನರ್ಜನ್ಮ ಪಡೆಯುತ್ತಾಳೆ. ಈ ಜನ್ಮದಲ್ಲಿ ಆಕೆಯನ್ನು ಪಾರ್ವತಿ ಎಂದು ಕರೆಯಲಾಯಿತು. ಬ್ರಹ್ಮಚಾರಿಣಿ ದೇವಿಯು ಶಿವನನ್ನು ತನ್ನ ಪತಿಯಾಗಿ ಪಡೆಯಲು ತೀವ್ರ ತಪಸ್ಸನ್ನು ಕೈಗೊಂಡಿದ್ದರಿಂದ ಈ ಹೆಸರು ಬಂದಿತು. ಬ್ರಹ್ಮ ಎಂದರೆ ತಪಸ್ಸು ಅಥವಾ ತಪಸ್ಸು ಮಾಡುವವನು ಮತ್ತು ಚಾರಿಣಿ ಎಂದರೆ ಆಚರಿಸುವವನು ಅಥವಾ ಅನುಸರಿಸುವವನು. ಆದ್ದರಿಂದ ಬ್ರಹ್ಮಚಾರಿಣಿ ಎಂದರೆ ತಪಸ್ಸನ್ನು ಆಚರಿಸುವವಳು. ಶಿವನನ್ನು ಪಡೆಯಲು ಪಾರ್ವತಿಯ ತಪಸ್ಸು. ಸತಿಯಾಗಿ ತನ್ನ ದೇಹವನ್ನು ತ್ಯಾಗ ಮಾಡಿದ ನಂತರ ಪಾರ್ವತಿಯು ಶಿವನನ್ನು ಪಡೆಯುವುದು ತನ್ನ ಜೀವನದ ಗುರಿಯೆಂದು ನಿರ್ಧರಿಸುತ್ತಾಳೆ. ತನ್ನ ಈ ಗುರಿ ಸಾಧಿಸಲು ಅವಳು ಭಗೀರಥ ಪ್ರಯತ್ನವನ್ನು ಆರಂಭಿಸುತ್ತಾಳೆ. ಮೊದಲು ಅವಳು ನೂರಾರು ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡುತ್ತಾಳೆ. ಆಹಾರ ನೀರು ಇಲ್ಲದೆ ಬೇಸಿಗೆಯಲ್ಲಿ ಭುಗಿಲೇಳುವ ಸೂರ್ಯನ ಶಾಖವನ್ನು, ಚಳಿಗಾಲದಲ್ಲಿ ತೀವ್ರವಾದ ಶೀತವನ್ನು ಸಹಿಸಿಕೊಂಡು, ಮಳೆಗಾಲದಲ್ಲಿ ಸುರಿಯುವ ಮಳೆಯಲ್ಲಿ ತಪಸ್ಸು ಮಾಡುತ್ತಾಳೆ. ಅವಳು ಸಾವಿರಾರು ವರ್ಷಗಳ ಕಾಲ ಹಣ್ಣುಗಳು, ಎಲೆಗಳನ್ನು ಮಾತ್ರ ಸೇವಿಸಿ ತಪಸ್ಸು ಮಾಡುತ್ತಾಳೆ. ಅವಳ ಈ ಕಠಿಣ ತಪಸ್ಸನ್ನು ನೋಡಿ ದೇವಾನುದೇವತೆಗಳು ಅಚ್ಚರಿಪಡುತ್ತಾರೆ. ಆದರೆ ಅವಳ ತಂದೆ ಹಿಮವಂತನು ಅವಳ ಈ ಕಠಿಣ ತಪಸ್ಸಿನಿಂದ ತುಂಬಾ ದುಃಖಿತನಾಗುತ್ತಾನೆ. ಆದರೂ ಪಾರ್ವತಿಯ ಸಂಕಲ್ಪವನ್ನು ಕಂಡು ಆಕೆಯನ್ನು ತಡೆಯಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಕಠಿಣ ತಪಸ್ಸಿನಿಂದ ಆಕೆಯ ದೇಹವು ಸಂಪೂರ್ಣವಾಗಿ ಕ್ಷೀಣಿಸಿ ಕೃಶವಾಗುತ್ತದೆ. ಆಗ ದೇವತೆಗಳು ಬ್ರಹ್ಮದೇವರನ್ನು ಪ್ರಾರ್ಥಿಸಿ ಪಾರ್ವತಿಯ ತಪಸ್ಸಿಗೆ ಮೆಚ್ಚಿ ಆಕೆಗೆ ವರ ನೀಡುವಂತೆ ಕೇಳಿಕೊಳ್ಳುತ್ತಾರೆ. ಬ್ರಹ್ಮನು ಪ್ರತ್ಯಕ್ಷನಾಗಿ, ನಿನ್ನ ಅಸಾಧಾರಣ ತಪಸ್ಸಿನಿಂದ ನಾನು ಸಂತುಷ್ಟನಾಗಿದ್ದೇನೆ. ನಿನ್ನ ಸಂಕಲ್ಪ ಸಿದ್ಧಿಸುತ್ತದೆ. ನಿನ್ನ ಮನದ ಆಸೆಯಂತೆ ಶಿವನು ನಿನ್ನನ್ನು ಪತ್ನಿಯಾಗಿ ಸ್ವೀಕರಿಸುತ್ತಾನೆ ಎಂದು ವರ ನೀಡುತ್ತಾನೆ. ಬ್ರಹ್ಮಚಾರಿಣಿಯ ಮಹತ್ವ. ಬ್ರಹ್ಮಚಾರಿಣಿ ದೇವಿಯು ದೃಢತೆ, ಸಂಕಲ್ಪ ಮತ್ತು ಸಹನಾಶಕ್ತಿಯ ಸಂಕೇತವಾಗಿದ್ದಾಳೆ. ಅವಳು ತನ್ನ ಗುರಿಯನ್ನು ಸಾಧಿಸಲು ಯಾವ ಕಠಿಣ ಪರಿಸ್ಥಿತಿಯನ್ನು ಬೇಕಾದರೂ ಎದುರಿಸಲು ಸಿದ್ಧರಾಗಿರುವವರನ್ನು ಪ್ರತಿನಿಧಿಸುತ್ತಾಳೆ. ಬ್ರಹ್ಮಚಾರಿಣಿಯನ್ನು ಪೂಜಿಸುವುದರಿಂದ ಭಕ್ತರಿಗೆ ಮಾನಸಿಕ ಶಾಂತಿ, ದೃಢತೆ ಮತ್ತು ಆತ್ಮವಿಶ್ವಾಸ ದೊರೆಯುತ್ತದೆ ಎಂದು ನಂಬಲಾಗಿದೆ. ಅವಳು ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರುತ್ತಾಳೆ.